ಎಲ್ಲಿ ಹೋಗ್ತಾ ಇದ್ದೀರಿ ಸರ್ ತಾವು?
ಕೆ ಆರ್ ಪೇಟೆ.
ಕೆ ಆರ್ ಪೇಟೆಗೆ. ಈ ಬಸ್ಸು ಕೆ ಆರ್ ಪೇಟೆಗೆ ಹೋಗುತ್ತಂತ
ಕುಂತಿದ್ದೀವಿ, ನೋಡ್ಬೇಕು ಸರ್.
ಏನಂದ್ರು ನಿಮ್ಗೆ?
ಕೆ ಆರ್ ಪೇಟೆ ಹೋಗ್ತೀವಿ ಅಂದರು.
ಅಲ್ಲ, ಈಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬಂದಿದ್ದೀರಾ, ಇದು ನೀವು ಹತ್ರ ಪ್ರೈವೇಟ್ ಬಸ್ಸು. ಅಧಿಕಾರಿಗಳು ಹೇಳಿದ್ರೆ ಇಲ್ಲಿ ಕೂರಿ ಏನು ಅಂತೇಳಿ
ಏನೂ ಗೊತ್ತಾಗ್ತಿಲ್ಲ ಸರ್.
ತಾವು ಮೇಡಮ್?
ಅಧಿಕಾರಿಗಳೇನು ಹೇಳಲಿಲ್ಲ, ಕೆ ಆರ್ ಪೇಟೆ ಕೆ ಆರ್ ಪೇಟೆ ಅಂತ ಹೇಳಿದ್ರು. ಸೊ ನಾವು ಹೋಗಬೇಕಾಗಿತ್ತು, ಬಂದು ಕೂತ್ಕೊಂಡಿದ್ದೀವಿ.
ಈಗ ನೀವು ಗೌರ್ಮೆಂಟ್ ಬಸ್ಗೆ ಹೋದ್ರೆ ನಿಮ್ಗೆ ಫ್ರೀ ಇರ್ತಾ ಇತ್ತು ಹೊಸ ಮಹಿಳೆಯರು.
ಹೌದು.
ಈಗ ಈ ಪ್ರೈವೇಟ್ ಬಸ್ಸಲ್ಲಿ ಹೋದ್ರು ಫ್ರೀ ಕೇಳ್ತೀರ ಅವ್ರನ್ನ?
ಇಲ್ಲ, ಅವ್ರು ಏನು ದುಡ್ಡು ಕೇಳಿದ್ರೆ ದುಡ್ಡು ಕೊಡಬೇಕಾಗತ್ತೆ. ಈಗ ನಮ್ಮ ಅರ್ಜೆನ್ಸಿ ನಮ್ಗೆ ಬೇಕಾಗಿತ್ತು.
ಇನ್ನೂ ಇಲ್ಲ ಅಣ್ಣ, ಈಗ ಒಳಗೆ ಬಿಟ್ಟಿದ್ದಾರೆ ನಮ್ಮನ್ನ.
ಹಾ, ಯಾರು ಬಿಟ್ಟಿದ್ದು ಇಲ್ಲಿ ಒಳಗಡೆಗೆ?
ಈಗ ಮುಂದಕ್ಕೆ ನೋಡ್ಬೇಕು ಅಣ್ಣ. ಈಗ ಅಣ್ಣ ಮಾಮೂಲಿ ಗೌರ್ಮೆಂಟ್ ಅವರೇ ಬಿಟ್ಟಿರೋದಣ್ಣ.
ಏನಂದ್ರು ಅವ್ರು ನಿಮ್ಗೆ?
ಅದೇ ಮಾಮೂಲಿ ಬಸ್ಗಳು ಸ್ಟ್ರೈಕ್ ಇವೆ, ಬಂದು ನಿಮ್ಮ ನೀವು ಮಾಡೋದಾರೆ ಮಾಡಿ ಅಂತ ಹೇಳಿದ್ರು.
ಹ್ಮ್ ಹಾ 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 ಈಗ ನೀವು ಯಾವ ತರ ಆಪರೇಟ್ ಮಾಡ್ತಾ ಇದ್ರಿ ಇಲ್ಲಿ ಬಸ್ನ?
ಸರ್, ಇನ್ನೂ ನಮಗೆ ಮಾಹಿತಿ ಇಲ್ಲ ಯಾವ ಥರ ಮಾಡಬೇಕು ಅಂತ.
ಹಾ
ನೋಡ್ತಾ ಇದ್ದೀವಿ ಯಾವ ಯಾವ ಗಾಡಿ ಯಾವ ರೂಟ್ಗೆ ಹೋಗಬೇಕು ಅಂತ.
ಹಾ
ಜನ ಯಾವ ಕಡೆ ಕೇಳ್ತಾರೆ ಆ ಕಡೆ ಹೋಗಿ.
ಅಲ್ರಿ, ಈಗ ಬಸ್ಸು ಓಡಾಟ ಮಾಡಬೇಕು ಅಂತ ಹೇಳಿದ್ರೆ ಒಂದು ಪರ್ಮಿಟ್ ಅಂತ ಇರುತ್ತೆ. ಈಗ ನಿಮ್ಮ ಬಸ್ಗಳಿಗೆ ಇಂತಿಂತ ಜಾಗದಲ್ಲಿ ಪರ್ಮಿಟ್ ಅಂತ ತಗೊಂಡಿರ್ತೀರಿ. ಈಗ ನೀವು ತಂದು ಇಲ್ಲಿ ನಿಲ್ಸ್ಕೊಂಡಿದ್ರಿ, ಇಲ್ಲಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಿದ್ದಂತ ಜನ ಇದ್ರು. ಈಗ ನೀವು ಯಾವ ಕಡೆಗೆ ಬಸ್ ಓಡಿಸ್ತೀರಿ?
ಸರ್, ಈಗ ಅದೇ ಯಾವ ಕಡೆ ಜನ ನಮಗೆ ಯಾವ ಕಡೆ ಲೋಡ್ ಹಾಕ್ತಾರೆ ಆ ಕಡೆ ಹೋಗ್ತೀವಿ.
ಹಾ ಹಾ ಹಾ
ಪರ್ಮನೆಂಟು ಅನ್ನೋದೇನಿಲ್ಲ ನಮಗೆ. ಇವತ್ತೊಂದಿನ ಪರ್ಮಿಷನ್ ಕೊಟ್ಟಿದ್ದಾರೆ, ನಾವು ಓಡಿಸ್ತಾ ಇದ್ದೀವಿ ಅಷ್ಟೇ.
ಹಾ ಓಕೆ, ಅಧಿಕಾರಿಗಳು ಏನಂದ್ರು ನಿಮ್ಗೆ?
ಅಧಿಕಾರಿಗಳು ಏನೂ ಹೇಳಿಲ್ಲ ಸರ್. ಅಲ್ಲಿ ಬಂದು ಒಳಗಡೆ ಗಾಡಿಗಳು ಹೋಗಿ ಅಂದರು, ನಾವು ಬಂದಿದ್ದೀವಿ ಅಷ್ಟೇ.
ಹಾ, ಯಾಕಂತಂದ್ರೆ ಈಗ ಗೌರ್ಮೆಂಟ್ ಬಸ್ನ ರೇಟ್ ಬೇರೆ ಇರ್ತದೆ, ನಿಮ್ ಬಸ್ಗಳಲ್ಲಿ ಪ್ರಯಾಣಿಕರಿಗೆ ತಗೊಳ್ಳೋಂಥ ಟಿಕೆಟ್ ರೇಟ್ ಬೇರೆ ಇರ್ತದೆ. ಇದ್ರ ಹೊಂದಾಣಿಕೆ ಏನಾರು ಆಗಿದೆಯಾ ಏನು ಅಂತ?
ಆ ಥರ ಏನಿಲ್ಲ ಸರ್. ಇನ್ನೂ ಏನೂ ನಿಗದಿ ಮಾಡಿಲ್ಲ ನಾವು.
ಹಾ,
ಈ ಥರನೇ ಮಾಡಬೇಕು, ಇಲ್ಲಿಗೆ ಹೋಗಬೇಕು ಅಂತ ಏನಿಲ್ಲ.
ಸದ್ಯಕ್ಕೆ ಒಳಗಡೆ ಬನ್ನಿ ಅಂತ ಹೇಳಿದ್ದಾರೆ.
ಬಂದಿದ್ದೀವಿ ಅಷ್ಟೇ.
ಹಾ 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 ಜನಗಳ ಹತ್ತಿ ಕೂರ್ತಿದ್ದೀರಲ್ಲ, ಎಲ್ಲಿಗೆ ಹೋಗ್ತಾರೆ ಏನು ಎತ್ತ ಅಂತ?
ಇನ್ನೂ ನಾವು ಯಾವ ಕಡೆನೂ ಲೋಡ್ ಮಾಡಿಲ್ಲ, ನಿಲ್ಲಿಸಿದ್ದೀವಿ. ಅವರು ಯಾವ ಕಡೆ ಮಾಡ್ತಾಯಿದ್ದಾರೆ ಇನ್ನೂ ನಮಗೂ ಗೊತ್ತಿಲ್ಲ ಸರ್.